ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆ ಭ್ರಷ್ಟಾಚಾರದಲ್ಲಿ ಮೇಲ್ಪಂಕ್ತಿಯಾಗಿ ನಿಂತಿರುವಂತ ಇಲಾಖೆ ಅನ್ಸ್ಕೊಂಡು ಕಳೆದ ನಾಲ್ಕೈದು ದಿನಗಳ ಹಿಂದೆ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ಹುಂಡಿ ಎಣಿಕೆಯ ಸಮಯದಲ್ಲಿ ಆ ನೆಕ್ಲೆಸ್ ಏನು ವ್ಯತ್ಯಾಸ ಆಗಿತ್ತು, ಅದರ ಹಿಂದೆ ಭಾರಿ ಷಡ್ಯಂತ್ರ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಹತ್ತನೇ ತಿಂಗಳು ಆರನೇ ತಾರೀಕು ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ಹುಂಡಿ ಎಣಿಕೆ ಆಗುತ್ತೆ. ಮತ್ತೆ ಸೋಮವಾರ ಅಂದ್ರೆ ಎಂಟನೇ ತಾರೀಕು ವೆಂಕಟರಮಣ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಆಗುತ್ತೆ. ಸಾಮಾನ್ಯವಾಗಿ ಹುಂಡಿ ಎಣಿಕೆ ಮಾಡುವಂತ ಸಮಯದಲ್ಲಿ ಕ್ಯಾಮರಾವನ್ನ ಫೋಕಸ್ ಮಾಡುವಂಥದ್ದು ಆ ಹುಂಡಿಯಿಂದ ತೆಗೆಯೋದಿರ್ಬೋದು, ಆ ಎಣಿಕೆಯ ಜಾಗಕ್ಕೆ ತಗೊಂಡೋಗುವಂಥದ್ದು, ಅಲ್ಲಿ ಪೂರ್ತಿ ಎಣಿಕೆಯನ್ನ ಮಾಡುವಂಥದ್ದು, ನಂತರ ಹಣ ಎಷ್ಟು ಬಂದಿದೆ, ವಸ್ತು ರೂಪದಲ್ಲಿ ಎಷ್ಟು ಬಂದಿದೆ, ಎಲ್ಲವನ್ನು ಅಲ್ಲಿನ ಅಧಿಕಾರಿಗಳು ಅಥವಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳುವಂಥದ್ದು ಪದ್ಧತಿ. ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗಬಾರದು. ಕೊನೆಯ ಹಂತದವರೆಗೂ ಆ ಕ್ಯಾಮರಾ ಕೆಲಸ ಮಾಡ್ತಾ ಇರಬೇಕು. ಆದ್ರೆ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ಏನು ಹುಂಡಿ ಎಣಿಕೆ ಆಯಿತು, ಊಟದ ಸಮಯದಲ್ಲಿ ಕ್ಯಾಮ್ರಾ ಕೆಲಸ ಮಾಡಿಲ್ಲ, ಹುಂಡಿ ಎಣಿಕೆಯ ಎಲ್ಲಾ ಸಂದರ್ಭದಲ್ಲೂ ಬ್ರೇಕ್ ಕೊಟ್ಟಿದ್ದಾರೆ. ಆ ಚಿನ್ನದ ವಸ್ತು ಏನಿದೆ, ಆ ನೆಕ್ಲೆಸ್, ಆ ನೆಕ್ಲೆಸ್ ಹೇಗೆ ತಗೊಂಡ್ರು ಮತ್ತೆ ಹೇಗೆ ಅದನ್ನ ಮತ್ತೆ ಹುಂಡಿಗೆ ಹಾಕಿದ್ರು, ಯಾವುದನ್ನು ಕೂಡ ಟ್ರಾನ್ಸ್ಪರೆಂಟ್ ಮಾಡಿಲ್ಲ. ಆರನೇ ತಾರೀಕು ಹುಂಡಿ ಎಣಿಕೆ ಆಗುತ್ತೆ, ಎಂಟನೇ ತಾರೀಕು ವೆಂಕಟೇಶ್ ಮೂರ್ತಿ ಪ್ರಶ್ನೆ ಮಾಡಿದ ತಕ್ಷಣ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ವೀಕ್ಷಕರಾಗಿ ಬಂದಂತ ಶಾಂತಮ್ಮನವರು ಜಾಗೃತವಾಗ್ತಾರೆ. ಆರನೇ ತಾರೀಕು ಹುಂಡಿ ಎಣಿಕೆಯ ಸಮಯದಲ್ಲಿ ಆ ಕ್ಯಾಮ್ರಾ ಕೆಲಸ ಮಾಡ್ತಾ ಇರುತ್ತೆ, ಅದರಲ್ಲಿ ವಾಯ್ಸ್ ರೆಕಾರ್ಡ್ ಆಗ್ತಿರುತ್ತೆ ಅನ್ನುವಂತ ಸಾಮಾನ್ಯ ಜ್ಞಾನವೂ ಇಲ್ಲದೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಶಾಂತಮ್ಮನವರು ಬೇಜವಾಬ್ದಾರಿ ಮಾತುಗಳನ್ನ ಆಡ್ತಾರೆ. ಇದನ್ನ ಕಳ್ಳನ್ ಕೈ ಕೊಟ್ಟರು ಕೂಡ ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಅನ್ನೋ ಶಬ್ದ ಉಪಯೋಗಿಸ್ತಾರೆ.
ತೂಕ ಹಾಕಬೇಕು ಅಂತ ಸಾಮಾನ್ಯ ನೌಕರರು ಹೇಳಬೇಕಾದ್ರೆ ತೂಕ ಏನ್ ಹಾಕಕ್ ಹೋಗ್ಬೇಡಿ, ಅವ್ರನ್ನೆಲ್ಲ ಕರ್ಸೋದು ಯಾರು ಅಂತ ಹೇಳ್ತಾರೆ. ಬ್ಯಾಂಕ್ನವ್ರನ್ನ ಕರೆಸಿ ಅಂತ ಅಂದ್ರೆ ಬ್ಯಾಂಕ್ ಅವ್ರಿಗೆಲ್ಲ ಫೋನ್ ಮಾಡೋದು ಯಾಕ್ರಿ, ಹಂಗೆ ಇಟ್ಕೊಳ್ಳೋಣ ಬಿಡಿ, ಈ ರೀತಿ ಬೇಜವಾಬ್ದಾರಿಗಳು ಮಾತಾಡ್ತಾರೆ. ಆ ಕಳೆದ ಎರಡು ಮೂರು ಗಂಟೆಗಳಲ್ಲಿ ಅವರ ಬಾಯಿನಿಂದ ಬಂದಿರುವಂತಹ ಶಬ್ದವನ್ನ ಆ ಕ್ಯಾಮರಾವನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇವರು ನಿಜವಾಗ್ಲೂ ಮುಜರಾಯಿ ದೇವಾಲಯದಲ್ಲಿ ಅಧಿಕಾರಿಗಳ ಅಥವಾ ಸಾಮಾನ್ಯ ವ್ಯಕ್ತಿಗಳ ಅಂತ ಅನ್ನುವಂಥದ್ದು ಅಲ್ಲಿ ವ್ಯಕ್ತವಾಗುತ್ತೆ. ಆದ್ರೆ ಒಂದು, ಯಾವುದೇ ಕ್ಷೇತ್ರದಲ್ಲಾಗ್ಲಿ ಕಳ್ಳತನ ಮಾಡಿದ ವ್ಯಕ್ತಿ ಯಾವುದೋ ಒಂದು ರೀತಿಯಲ್ಲಿ ಸಿಕ್ಕಾಕೊಳ್ತಾನೆ. ಏನಕ್ಕೆ ಅಂದ್ರೆ ಸಂಪೂರ್ಣವಾಗಿ ಜಾಗೃತನಾಗಿರೋದಿಲ್ಲ. ಆರನೇ ತಾರೀಕು ಉಂಡಿ ಎಣಿಕೆ ಆಗುತ್ತೆ. ಅವತ್ತು ಏನು ಅವರ ಡ್ರೆಸ್ ಕೋಡ್ ಇತ್ತು, ಆ ಆರನೇ ತಾರೀಕು ಹುಂಡಿಯಲ್ಲಿ ಸಿಕ್ಕಿದಂತ ಆ ಚಿನ್ನದ ನೆಕ್ಲೆಸ್ ಏನಿದೆ ಅದನ್ನ ಅವರು ಹುಂಡಿಯಲ್ಲಿ ಹಾಕಬೇಕಾದ್ರೆ ಡ್ರೆಸ್ಸೇ ಚೇಂಜ್ ಇರುತ್ತೆ. ಅದ್ರಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಆರನೇ ತಾರೀಕು ಬಂದಂತ ವಸ್ತುವನ್ನ ಮೂರು ದಿನಗಳ ಕಾಲ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಬಳಿ ಇಟ್ಕೊಂಡಿದ್ರು, ಯಾವುದೇ ನೌಕರರಿಗೆ ಗಮನಕ್ಕೆ ತಂದಿಲ್ಲ. ಶಾಂತಮ್ನವರು ಕೂಡ ಕೆಲವು ನೌಕರರ ಹತ್ರ, ಏ ಏನ್ರಿ ಇವರು ನೆಕ್ಲೆಸ್ ತಗೊಂಡೋಗ್ಬಿಟ್ರು, ನನ್ನನ್ನೇನು ತಗ್ಲಾಕ್ಬಿಟ್ರೇನ್ರಿ ಮಾಡೋದು ಅಂತ ಹೇಳ್ಕೊಂಡಿರುವಂತ ಉದಾಹರಣೆ ಇದೆ. ಈ ಇನ್ಸಿಡೆಂಟ್ ಆಗಿ ಮೂರ್ನಾಲ್ಕು ನಿಮಿಷಗಳಲ್ಲಿ ವೆಂಕಟೇಶ್ ಮೂರ್ತಿಗೆ ಫೋನ್ ಮಾಡಿ ಕರೆಸ್ಕೊಂಡಿದ್ದಾರೆ. ಅದು ಸಂಪೂರ್ಣ ವಿಡಿಯೋವನ್ನ ಮಾಡಿಟ್ಟಿದ್ದೀನಿ. ಈಗ ಮಾಧ್ಯಮದಲ್ಲಿ ಬಂದಿರುವಂತದ್ದು ಯಾರು ಮಾಜಿ ಅಧ್ಯಕ್ಷ ಹೇಳಿದ್ದಾರೆ, ಅವರು ಹೇಳಿದ್ದನ್ನ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ವೆಂಕಟೇಶ್ ಮೂರ್ತಿ ಹತ್ರ ಅದರ ಹತ್ತು ಪಟ್ಟು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಸಂಪೂರ್ಣವಾಗಿ ವಿಡಿಯೋ ಸಮೇತ ಈ ಕದೀಮರ ದಾಖಲೆಗಳು ಸೆರೆ ಹಾಕಿ ನಿಂತಿದೆ. ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂತ ನಾಗರಾಜ್ನ ಅಮಾನತ್ ಮಾಡಿದ್ರು. ಅವರ ಕುಟುಂಬದ ಸದಸ್ಯರೆಲ್ಲ ನೋಡ್ತಿರ್ತಾರೆ, ಸಂಬಂಧಿಕರು ನೋಡ್ತಿರ್ತಾರೆ, ಇವನೊಬ್ಬ ಕಳ್ಳ ಕಳ್ಳ ಅಂತ ಅನ್ನುವಂಥದ್ದು ಎಲ್ಲ ಒಂದ್ ಕಡೆ ವ್ಯಕ್ತ ಮಾಡ್ತಿರ್ತಾರೆ. ಇದರಲ್ಲಿ ವೀಕ್ಷಕರಾಗಿ ಬಂದಿದ್ದಂತ ಶಾಂತಮ್ಮನವರನ್ನ ಒಂದು ಪ್ರಶ್ನೆ ಕೂಡ ಮಾಡೋದಿಲ್ಲ. ನಾಗರಾಜ್ ಅವರಷ್ಟೇ ತಪ್ಪನ್ನ ಶಾಂತಮ್ಮನವರು ಮಾಡಿದ್ದಾರೆ. ಆದ್ರೆ ಶಾಂತಮ್ಮನವರನ್ನ ಏನಕ್ಕೋಸ್ಕರ ಪ್ರಶ್ನೆ ಮಾಡಿಲ್ಲ ಈ ಅಧಿಕಾರಿಗಳು ಅಂತ ಅನ್ನೋದಕ್ಕೆ ಭಾರಿ ದೊಡ್ಡ ಷಡ್ಯಂತ್ರ ಇದೆ.
ಇವರ ಮೇಲಧಿಕಾರಿಗಳು ಈಗಿನ ಪತ್ರಿಕೆಗಳಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ಯಾವ ಯಾವ ಹೆಸರುಗಳು ಬಂತು ಮುಜರಾಯಿ ಇಲಾಖೆಯಲ್ಲಿ ಭ್ರಷ್ಟ ಅಧಿಕಾರಿಗಳ ಹೆಸರು, ಅವರು ಈ ಶಾಂತಮ್ಮನವ್ರ ಜೊತೆ ಸೇರಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿರುವಂತ ಬೇರೆ ಬೇರೆ ದೇವಾಲಯಗಳಲ್ಲಿ ಅದರ ಸಂಪೂರ್ಣ ವರದಿಯನ್ನ ಮುಂದಿನ ಭಾಗದಲ್ಲಿ ವೀಕ್ಷಣೆ ಮಾಡೋಣ ಬಂಧುಗಳೇ.